ಎಷ್ಟೇ ಅಡೆತಡೆಗಳು, ನಿರ್ಬಂಧಗಳು ಬಂದರೂ ಧೈರ್ಯದಿಂದ ಎದುರಿಸಿ ತನ್ನ ಸಿದ್ಧಾಂತಕ್ಕೆ ಬದ್ಧವಾಗಿ ಶತಮಾನದಲ್ಲಿ ಬೆಳೆಯುತ್ತಾ ಬಂದ ವಿಶ್ವದ ಅತ್ಯಂತ ಶಿಸ್ತಿನ ಸಂಘಟನೆ ಎಂದು ಪ್ರಾಂತ ಪ್ರಚಾರಕ ನರೇಂದ್ರಜಿ ಹೇಳಿದರು. ಭಾನುವಾರ ಭಟ್ಕಳದಲ್ಲಿ ಸಂಘ ಶತಾಬ್ದಿ ಮತ್ತು ವಿಜಯದಶಮಿ ಪ್ರಯುಕ್ತ ನಡೆದ ಪಥ ಸಂಚಲನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆದಾಗ ಪರಮಪೂಜನೀಯ ಡಾಕ್ಟರ್ ಜಿ ಅವರ ಮನೆಯಲ್ಲಿ ಒಂದು ಸಣ್ಣ ಕೋಣೆ ಒಳಗಡೆ ಸಂಘದ ಪ್ರಾರಂಭ ಆಯಿತು. ಹೇಗೆ ಗಂಗಾ ನದಿ ಹಿಮಾಲಯದಲ್ಲಿ ಹುಟ್ಟಬೇಕಾದ್ರೆ ಆ ಗಂಗೋತ್ರಿ ಎಲ್ಲಿದೆ ಅಂತೇಳಿ ಹುಡುಕಿದ್ರು ಸಿಗಲ್ಲ. ಅಷ್ಟು ಸಣ್ಣ ಒಂದು ಝರಿಯಾಗಿ ಚಿಲುಮೆಯಾಗಿ ಗಂಗಾ ನದಿ ಪ್ರಾರಂಭ ಆಗುತ್ತೆ. ಮುಂದೆ ಅದು ಇಡೀ ದೇಶವನ್ನು ಆವರಿಸುತ್ತೆ. ಇಡೀ ಜಗತ್ತಿನ ಎಲ್ರಿಗೂ ಸಹಿತ ಪಾಪವನ್ನು ಕಳೆಯುವಂತಹ ಪುಣ್ಯ ನದಿಯಾಗಿ ನಮ್ಮೆಲ್ರಿಗೂ ಸಾವಿರಾರು ವರ್ಷಗಳಿಂದ ಮೋಕ್ಷವನ್ನು ನೀಡ್ತಾ ಬಂದಿದೆ.
ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಬ್ರಿಟಿಷರು ಭಾರತದ ಸಮಾಜವನ್ನು ಜಾತಿ ಜಾತಿಯಾಗಿ ವಿಭಜಿಸಿ ಹಿಂದೂ ಸಮಾಜ ಒಗ್ಗಟ್ಟಾಗದಂತೆ ನೋಡಿಕೊಂಡಿದ್ದರು. ಈ ಸಂಕಷ್ಟಕರ ಸಮಯದಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯ ದಿನದಂದು ನಾಗಪುರದಲ್ಲಿ ಆರ್ಎಸ್ಎಸ್ ಅನ್ನು ಸ್ಥಾಪಿಸಿದರು. ನೆಟ್ಟ ಸಸಿ ಇಂದು ಬೃಹತ್ ಮರವಾಗಿ ಬೆಳೆದು ಶಿಸ್ತುಗೈದ ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸುತ್ತಿರುವ ಸಂಘಟನೆ ಈಗ ತನ್ನ ನೂರನೇ ವರ್ಷಕ್ಕೆ ಕಾಲಿಟ್ಟಿದೆ ಎಂದರು.
ಪ್ರಸಿದ್ಧಿಗೋಸ್ಕರ, ಪ್ರಚಾರಕ್ಕೋಸ್ಕರ ಸಂಘಟನೆ ಶುರು ಮಾಡಿದ್ದಲ್ಲ ಇದು. ಹೇಗೆ ಒಬ್ಬ ವ್ಯಕ್ತಿ ತನ್ನ ಮನೆಯ ಅವ್ಯವಸ್ಥೆಯನ್ನು ಸರಿಪಡಿಸಬೇಕು ಅಂತೇಳಿ ಕಳಕಳಿಯಿಂದ ಮನೆಯ ಕಸವನ್ನು ತೆಗೆಯೋ ಕೆಲಸ ಶುರು ಮಾಡ್ತಾನೆ, ಮನೆಗೆ ಬಣ್ಣವನ್ನು ಹಚ್ತಾನೆ, ಮನೆಯ ವ್ಯವಸ್ಥೆಗಳನ್ನು ಸರಿಪಡಿಸ್ತಾನೆ. ಆ ರೀತಿಯಲ್ಲಿ ಪರಮಪೂಜನೀಯ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಈ ಹಿಂದೂ ಸಮಾಜದ ಸ್ಥಿತಿಯನ್ನು ಸರಿಪಡಿಸೋಕ್ಕೋಸ್ಕರ ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯದಲ್ಲಿ ಈ ದೇಶದ ಬಗ್ಗೆ, ಹಿಂದೂ ಸಮಾ ಸಮಾಜದ ಬಗ್ಗೆ ಒಂದು ಶ್ರದ್ಧೆಯನ್ನು ನಿರ್ಮಾಣ ಮಾಡುವಂತಹ ಸಲುವಾಗಿ ಸಂಘದ ಪ್ರಾರಂಭವನ್ನು ಮಾಡಿದರು. ಸಂಘ ಇದು ಯಾರ್ದೋ ಪ್ರತಿಕ್ರಿಯೆಗೋಸ್ಕರ ಶುರುವಾದ ಸಂಘಟನೆ ಅಲ್ಲ. ಬಹಳಷ್ಟು ಜನ ಸಂಘವನ್ನು ಹೊರಗಿಂದ ನೋಡೋರು, ಸಂಘದ ಬಗ್ಗೆ ಪೂರ್ಣ ತಿಳುವಳಿಕೆ ಇಲ್ಲದೇ ಇದ್ದವರು, ಬಹಳಷ್ಟು ಜನರ ಲೇಖನಗಳಲ್ಲಿ, ಭಾಷಣಗಳಲ್ಲಿ ಸಾಮಾನ್ಯವಾಗಿ ವ್ಯಕ್ತ ಆಗುವಂಥ ಶಬ್ದಗಳು ಯಾವುದು ಅಂದರೆ, ಸಂಘ ಯಾಕೆ ಪ್ರಾರಂಭ ಆಯಿತು ಅಂದರೆ ಈ ದೇಶದ ಮುಸಲ್ಮಾನರನ್ನ ಹೊಡೆದೋಡ್ಸಕ್ಕೆ ಪ್ರಾರಂಭ ಆಯಿತು, ಈ ದೇಶದ ಕ್ರಿಶ್ಚಿಯನ್ರನ್ನ ಹೊಡೆಯೋಕ್ಕೋಸ್ಕರ ಶುರುವಾಯಿತು.
ಸಂಘ ಯಾರದೋ ಹೆದರಿಕೆಗೆ ಪ್ರಾರಂಭ ಆದಂತಹ ಸಂಘಟನೆ ಅಲ್ಲ, ಯಾವುದೋ ಒಂದು ಪ್ರತಿಕ್ರಿಯೆಯಾಗಿ ಆರಂಭವಾದಂಥ ಸಂಘಟನೆಯೂ ಅಲ್ಲ, ನಕಾರಾತ್ಮಕ ಚಿಂತನೆಯನ್ನು ಇಟ್ಕೊಂಡು ಶುರುವಾದ ಸಂಘಟನೆಯೂ ಅಲ್ಲ. ಅತ್ಯಂತ ಸಕಾರಾತ್ಮಕವಾದ ಶುದ್ಧವಾದಂಥ ಪ್ರೀತಿ ಆತ್ಮೀಯತೆಗಳನ್ನು ಈ ಸಮಾಜದಲ್ಲಿ ಎಲ್ಲ ಕಡೆ ಹರಿಸಬೇಕು ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಸಂಘದ ಕಾರ್ಯ ಪ್ರಾರಂಭ ಆಯಿತು.
ಚನ್ನಪಟ್ಟಣ ಹನುಮಂತ ದೇವಸ್ಥಾನದಿಂದ ಪ್ರಾರಂಭವಾದ ಒಂದು ತಂಡ ಹೂವಿನ ಚೌಕ, ಕೇರಿ ರಸ್ತೆ, ಮಾರಿಕಟ್ಟೆ ರಸ್ತೆ, ಜನತಾ ಬ್ಯಾಂಕ್, ಕಾಶಿ ಮಠ, ವಡೇರ್ ಮಠ, ಕಳಿ ಹನುಮಂತ ದೇವಸ್ಥಾನ, ಹಳೆ ಬಸ್ ನಿಲ್ದಾಣ, ಪಿಎಲ್ಡಿ ಬ್ಯಾಂಕ್ ರಸ್ತೆ ಮೂಲಕ ಸಂಶುದ್ದೀನ್ ಸರ್ಕಲ್ ತಲುಪಿತು. ಇನ್ನೊಂದು ತಂಡ ಶ್ರೀ ಗುರು ಸುಧೀಂದ್ರ ಕಾಲೇಜು ಮೈದಾನದಿಂದ ಆರಂಭವಾಗಿ ಸರ್ಕಲ್ ಮಾರ್ಗವಾಗಿ ಪಿಎಲ್ಡಿ ಬ್ಯಾಂಕ್ ರಸ್ತೆ ಮೂಲಕ ವೆಲ್ಫೇರ್ ಆಸ್ಪತ್ರೆಯಿಂದ ಆಸರ್ಕೇರಿ, ಸೋನಾರ್ಕೇರಿಯಿಂದ ಆಸಿಯಾ ಆಸ್ಪತ್ರೆಯ ಮೂಲಕ ಭಟ್ಕಳ್ ಸರ್ಕಲ್ ತಲುಪಿ ಅಲ್ಲಿಂದ ಪುನಃ ಶ್ರೀ ಗುರು ಸುಧೀಂದ್ರ ಕಾಲೇಜು ಮೈದಾನಕ್ಕೆ ತೆರಳಲಿದೆ. ರಸ್ತೆ ಮಾರ್ಗವಾಗಿ ಸರ್ಕಲ್ ತಲುಪಿತು. ದಾರಿಯಲ್ಲಿ ಮಹಿಳೆಯರು ಹಾಗೂ ಎರಡು ಜೆಸಿಬಿ ಮೂಲಕ ಗಣವೇಷಧಾರಿಗಳ ಮೇಲೆ ಹೂವಿನ ಮಳೆಯನ್ನು ಹರಿಸಿ ಕಾರ್ಯಕ್ರಮವನ್ನು ಆಕರ್ಷಕವನ್ನಾಗಿ ಮಾಡಿದರು. ಹಲವಾರು ಪುಟಾಣಿಗಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷ ಧರಿಸಿರುವುದು ಗಮನ ಸೆಳೆದಿದ್ದು ಸಾರ್ವಜನಿಕರ ಗಮನ ಸೆಳೆದಿತು. ಈ ವೇಳೆ ಆರ್ಎಸ್ಎಸ್ ಇತಿಹಾಸ ಮತ್ತು ಸಾಧನೆಗಳನ್ನು ಮುಖ್ಯ ಅತಿಥಿ ಈಶ್ವರ್ ನಾಯ್ಕ್ ವಿವರಿಸಿದರು. ಹೊನ್ನಾವರದ ರಾಮಚಂದ್ರ ಕಾಮತ್ ಸಂಘಕ್ಕೆ ಶುಭ ಹಾರೈಸಿದರು. ಈ ಸಮಾರಂಭವು ಸ್ಥಳೀಯರು ಮತ್ತು ಸ್ವಯಂ ಸೇವಕರ ಪರಸ್ಪರ ಶಿಸ್ತಿನ ಹಾಗೂ ಜಾಗೃತಿ ಭಾವನೆ ಹೊಂದಿ ನಡೆಸಿದ ಉತ್ಸವವಾಗಿ ತೋರುವಂತೆ ನಡೆದು ಸಂಘಟನೆಯ ಶತಮಾನೋತ್ಸವದ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸಿದೆ.
ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ, ಭಟ್ಕಳ ಮಾಜಿ ಶಾಸಕ ಸುನಿಲ್ ನಾಯ್ಕ್, ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಬೈಲೂರು, ಗೋವಿಂದ ನಾಯ್ಕ್, ಕೃಷ್ಣ ನಾಯ್ಕ್ ಗಣವೇಷಧಾರಿಯಾಗಿ ಪಥಸಂಚಲನದಲ್ಲಿ ಭಾಗವಹಿಸಿದ್ದರು. ಪಥಸಂಚಲನ ಹಿನ್ನೆಲೆಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದು, ಉಪ ಪೊಲೀಸ್ ವರಿಷ್ಠಾಧಿಕಾರಿ ಜಗದೀಶ್ ಎಂ ಉಪಸ್ಥಿತರಿದ್ದರು. Nudisiri news, Bhatkal.